ನಮ್ಮ ಸ್ಕಿಲ್ ಇದೆ, ನಾವು ನಿಂತ್ಕೊತೀವಿ ಸರ್.
ಹ್ಞೂ ಹ್ಞೂ
ಯಾರಿಗೆ ಆಗಲಿ ನಾವು ಕಡಿಮೆ ಅಂತೂ ಅಲ್ಲ.
ಹ್ಞೂ ಇದು ಇದು ಆತ್ಮವಿಶ್ವಾಸ ಅಂದರೆ ಬಹಳ ಸಂತೋಷ ಆಯ್ತು ಈ ಮಾತುಗಳನ್ನ ಕೇಳಿ.
It was like the staff was very nice. I mean, they served us pretty fast. The service was very nice, and yeah, really good food. Nice experience.
Yeah, pretty much the same thing. Like the outside environment is also good, and the insides and the interiors is very like a homestay or like a homely feeling. So it was really nice.
Adhva T ವಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಇವತ್ತು ನಾವೊಂದು ಬಹಳ ಸ್ಪೆಷಲ್ ಆದ ಜಾಗದಲ್ಲಿದ್ದೀವಿ. ಏನು ಅಂತ ಕಂಪ್ಲೀಟಾಗಿ ನಾವು ತೋರಿಸ್ತೀವಿ ನಿಮಗೆ. ಇದು ಬಂದು ಮಿಟ್ಟಿ ಕೆಫೆ ಅಂತ. ಮಿಟ್ಟಿ ಕೆಫೆ ಸ್ಟಾಫ್ ಇವರೆಲ್ಲ ಇಲ್ಲಿರೋರು. ಎಲ್ಲರೂ ಒಂದ್ಸತಿ ಹಾಯ್ ಮಾಡಿ. Thank you. So ಏನು ವಿಶೇಷತೆ ಇಲ್ಲಿಗೆ ನಾವು ಬಂದಿರೋ ಕಾರಣ ಅಂದರೆ, ಇವರೆಲ್ಲ ವಿಶೇಷ ಚೇತನರು. ಇವತ್ತು ಇವತ್ತಿನ ಕಾಲಘಟ್ಟದಲ್ಲಿ ನಾವು ಸಾಕಷ್ಟು ಕಡೆ ನೋಡ್ತಾ ಇದ್ದೀವಿ ಯಾರ್ಯಾರು ಹೇಗೆ ಹೇಗೆ ಬದುಕ್ತಾ ಇದ್ದಾರೆ ಅಂತ. ಆಲಸ್ಯದ ಬದುಕು, ಆಮಿಷದ ಬದುಕು, ಡಂಬಾಚಾರದ ಬದುಕನ್ನು ಮಾಡ್ತಾ ಇದ್ದಾರೆ. ಆ ಕೆಲಸಗಳನ್ನ ಕರೆಕ್ಟಾಗಿ ಮಾಡ್ದೇನೆ ಬೇಕಾಬಿಟ್ಟಿ ಬದುಕನ್ನು ನಡೆಸ್ತಾ ಇದ್ದಾರೆ. ಇನ್ನೊಬ್ಬರಿಗೆ ಟೋಪಿ ಹಾಕಿ ಮೋಸ ಮಾಡಿ ಬದುಕನ್ನು ಮಾಡ್ತಾ ಇದ್ದಾರೆ. ಆದರೆ ಇವರು ಎಲ್ಲರಿಗೂ ಸ್ಫೂರ್ತಿ, ಎಲ್ರಿಗೂ ಇನ್ಸ್ಪಿರೇಷನ್ ಆಗ್ತಾರೆ. ಯಾವ ಕಾರಣಕ್ಕೆ ಅಂದರೆ, ಅವ್ರಿಗೆ ಏನೋ ಒಂದು ಕೊರತೆ ಇದ್ದರೂ ಕೂಡ, ವಿಶೇಷ ಚೇತನರಾಗಿದ್ದರೂ ಕೂಡ ಅವರು ಇಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಮಿಟ್ಟಿ ಕೆಫೆ ಅಂತ ಒಂದು ಕೆಫೆಯನ್ನು ಕಂಪ್ಲೀಟಾಗಿ ಇವರೆಲ್ಲ ನಡೆಸ್ತಿದ್ದಾರೆ. ಬಹಳ ಸಂತೋಷ ಆಗುತ್ತೆ, ಬಹಳಷ್ಟು ಜನರಿಗೆ ಇದು ಸ್ಫೂರ್ತಿ ಆಗುತ್ತೆ. ಯಾಕಂದರೆ ಒಬ್ಬೊಬ್ರದ್ದು ಒಂದೊಂದು ರೀತಿಯ ಸಮಸ್ಯೆಗಳಿದ್ದಾವೆ. ಆದರೂ ಕೂಡ ಅವರೆಲ್ಲರೂ ಈ ತಮ್ಮ ಜೀವನವನ್ನು ಈ ಕೆಲಸಗಳಲ್ಲಿ ತೊಡಗಿಸಿಕೊಂಡು ದುಡಿದು ಬದುಕುವಂಥ ಒಂದು ದಾರಿಯನ್ನು ಆರಿಸ್ಕೊಂಡಿದ್ದಾರೆ. ಅವ್ರ ಸಮಯವನ್ನು ವ್ಯರ್ಥ ಮಾಡದೆ ಅವರ ಸಂಪೂರ್ಣ ಸಮಯವನ್ನು ಈ ಮಿಟ್ಟಿ ಕೆಫೆಯಲ್ಲಿ ಕೆಲಸ ಮಾಡೋದರ ಮೂಲಕ ಅವರು ತಮ್ಮ ಜೀವನವನ್ನು ಸದುಪಯೋಗ ಮಾಡ್ಕೊಳ್ತಿದ್ದಾರೆ. ಹಾಗೂ ಹಲವರಿಗೆ ಅವರು ಸ್ಫೂರ್ತಿಯಾಗಿದ್ದಾರೆ. ಆ ವಿಚಾರವಾಗಿ ಭಾಳ ಹೆಮ್ಮೆ ಆಗುತ್ತೆ ನಮಗೆ ಈ ವಿಡಿಯೋ ಮೂಲಕ ಇವರ ಪರಿಚಯವನ್ನು ನಿಮಗೆ ಮಾಡಿಸೋದಕ್ಕಾಗಿ. ಹಾಗೆ ಅವರೊಬ್ಬೊಬ್ಬರ ಅಭಿಪ್ರಾಯವನ್ನು ಕೇಳ್ಕೊಂಡು ಹೋಗೋಣ. ಅವರು ಯಾವ ಎಷ್ಟು ಸಮಯದಿಂದ ಕೆಲಸ ಮಾಡ್ತಿದ್ದಾರೆ, ಅವ್ರದ್ದು ಏನೇನು ಸಮಸ್ಯೆಗಳಿದ್ದಾವೆ ಎಲ್ಲವನ್ನು ಆಲಿಸೋಣ ನಾವು. ಅದರ ನಡುವೆ ಸರ್, ನಿಮ್ಮ ಬರ್ತ್ಡೇ ಇದು ಮಾಡ್ಬಿಡೋಣ?
ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ, ಅದು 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 ಬೇಡ ಸಪ್ರೇಟ್ ಆಮೇಲೆ ಮಾಡೋಣ.
ಹಾಂ, ಬೇಡ. Okay okay. ಹಾಗೆ ವೀಕ್ಷಕರೇ, ಅವರೆಲ್ಲರ ಅಭಿಪ್ರಾಯವನ್ನು ನಾನು ಕಲೆಕ್ಟ್ ಮಾಡ್ತೀನಿ. ಅವರೆಲ್ಲರ ಹತ್ರನೂ ನಾನು ಮಾತಾಡಿಸ್ತೀನಿ. ಅವರು ಯಾವ ಊರು, ಎಲ್ಲಿಂದ ಬಂದರು, ಏನು ಕೆಲಸ ಮಾಡ್ತಿದ್ರು, ಮತ್ತು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಎಲ್ಲವನ್ನ ಅವರೇ ವಿವರಣೆ ಕೊಡ್ತಾರೆ. ಬನ್ನಿ ಹೋಗೋಣ, ಒಬ್ಬೊಬ್ರದ್ದೇ ಪರಿಚಯ ಮಾಡಿಕೊಂಡು ಅವ್ರ ವಿಚಾರವನ್ನು ತಿಳ್ಕೊಳ್ಳೋಣ. ನನಗಂತೂ ಭಾಳ ಸಂತೋಷ ಆಗುತ್ತೆ ಈ ಒಂದು ವಿಚಾರವನ್ನು ನಿಮಗೆ ರಿಪೋರ್ಟ್ ಮಾಡೋದಕ್ಕೆ. ಹೇಳ್ಬೋದಾ ಇಲ್ಲಿಂದಾನೆ? ಹಾಯ್, ನಮಸ್ತೆ.
ಹಾಯ್ ಸರ್.
ನಿಮ್ಮ ಹೆಸರು?
ಹೇಮಂತ್.
ಹೇಮಂತ್. ನಿಮ್ಮ ಊರು ಯಾವುದು?
Bengaluru Bidadi sir.
Okay okay. ಇಲ್ಲಿ ಎಷ್ಟು ಟೈಮಿಂದ ನೀವು ವರ್ಕ್ ಮಾಡ್ತಿದ್ದೀರಾ?
ಮೇಯಿಂದ ಸರ್. ಹಾಂ
ಮೇಯಿಂದನಾ? ಓಕೆ ಓಕೆ. ಕೆಲಸ ಎಲ್ಲ ಹೇಗಿದೆ?
ಹಾಂ, ಚೆನ್ನಾಗಿದೆ ಸರ್, ಆರಾಮು.
ಚೆನ್ನಾಗಿದೆಯಾ? ಓಕೆ. ಏನು ಸಮಸ್ಯೆ ಇದೆ ನಿಮಗೆ?
ಕಾಲು ಸರ್.
ಕಾಲಿಂದು ಸಮಸ್ಯೆ ಇದೆ.
ಹಾಂ.
ಇಲ್ಲ, ಅದು ಬೇಕಾಗುತ್ತೆ ಇನ್ಸ್ಪಿರೇಷನ್ ಇನ್ನೊಬ್ಬರಿಗೆ. ಅವ್ರ ಸಮಸ್ಯೆ ಇದ್ದು ಮಾಡ್ತಿದಾರಲ್ಲ, ಅದೇ ಇನ್ಸ್ಪಿರೇಷನ್ ಇನ್ನೊಬ್ಬರಿಗೆ. ಸೊ ವೀಕ್ಷಕರೇ, ಇವರಿಗೆ ಕಾಲಿನ ಸಮಸ್ಯೆ ಇದೆ, ಆದರೂ ಕೂಡ ಅವರು ಕೆಲಸವನ್ನು ಮಾಡ್ತಿದ್ದಾರೆ. ಇದು ಟ್ರೈನಿಂಗ್ ರೂಮ್ ಇದು?
ಟ್ರೈನಿಂಗು.
ಓಕೆ ಓಕೆ ಇಲ್ಲಿ ಎಲ್ರಿಗೂ ಟ್ರೈನಿಂಗ್ ಕೊಟ್ಬಿಟ್ಟು ಆಮೇಲೆ ಕೆಲಸ.
ಹಾಂ ಆಮೇಲೆ.
ಓಕೆ, ನಿಮ್ಗೆ ಎಷ್ಟು ಖುಷಿ ಇದೆ ಈ ಒಂದು ಜಾಗದಲ್ಲಿ ನೀವು ಕೆಲಸ ಮಾಡ್ತಿರೋದಕ್ಕೆ?
ಹಾಂ, ತುಂಬ ಖುಷಿ ಇದೆ ಸರ್.
ಹಾಂ ಹಾಂ ಓಕೆ,
ಏನೇ ಕೊಟ್ಟರು ಮಾಡ್ತೀವಿ. ತುಂಬ ಖುಷಿ ಇದೆ. ಮೂರು ನಾಲ್ಕು ಕಡೆ ಕೆಲಸ ಮಾಡಿದ್ದೀವಿ ಸರ್ ನಾವು.
ಹೌದಾ?
ಹಾಂ.
ಹಾಂ, ಭಾಳ ಸಂತೋಷ ಆಗುತ್ತೆ. ನಿಮ್ಮ ಇಲ್ಲಿ ಈ ಈ ವಿಡಿಯೋ ಮೂಲಕ ಸಾಕಷ್ಟು ಜನ ನೋಡ್ತಾರೆ.
ಹಾಂ.
ಆ, ಇವತ್ತಿನ ಸಿಚುವೇಶನ್ ಹೆಂಗಿದೆ ಪ್ರಪಂಚದಲ್ಲಿ, ಸಾಕಷ್ಟು ಜನ ಹೇಗೆ ಬದುಕ್ತಿದ್ದಾರೆ ಅಂದರೆ, ಅಂದರೆ ಭ್ರಷ್ಟಾಚಾರ ಮಾಡೋದ್ರ ಮೂಲಕ ಅವರ ಅಧಿಕಾರವನ್ನು ಬೇರೆ ರೀತಿ ಬಳಸ್ಕೊಂಡು ಇನ್ನೊಬ್ಬರಿಗೆ ಮೋಸ ಮಾಡಿ ಟೋಪಿ ಹಾಕಿ ಬದುಕ್ತಿದ್ದಾರೆ. ಎಲ್ಲವೂ ಕರೆಕ್ಟಾಗಿದ್ದು, ಆದರೆ ಇಷ್ಟೆಲ್ಲ ಇದ್ರೂ ಕೂಡ ನೀವು ಈ ಇನ್ನೊಬ್ಬರಿಗೆ ಸ್ಫೂರ್ತಿಯಾಗಿ ಬದುಕ್ತಿದ್ದೀರ. ಭಾಳ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಅದಕ್ಕೋಸ್ಕರ ಇನ್ನೊಬ್ಬರಿಗೆ ಈಗ ನಿಮ್ಮ ಥರ ಈಗ ನೋಡಿದವರು ಇನ್ನೊಂದು ಹತ್ತು ಜನ ಅದ್ ಸಂಖ್ಯೆ ಜಾಸ್ತಿ ಆಗ್ಬೇಕು, ಅವ್ರಿಗೆ ಸ್ಫೂರ್ತಿ ಸಿಗಬೇಕು. ಆ ಕಾರಣಕ್ಕೋಸ್ಕರ ಇದು ಮಾಡ್ತಾ ಇದ್ದೀವಿ. ನಿಮ್ಗೇನು ತೊಂದರೆ ಇಲ್ಲ ಅಲ್ಲ ಇದರಲ್ಲಿ? ಓಕೆ ಓಕೆ ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಸಂಗೀತ. ಹಾಂ, ಇದೇ ಬೆಂಗಳೂರು.
ಸಂಗೀತ ಅಂತ. ಓಕೆ, ನಿಮ್ಮ ಊರು? ಬೆಂಗಳೂರೇನಾ? ಇಲ್ಲಿ ನೀವೆಷ್ಟು ಟೈಮಿಂದ ಕೆಲಸ ಮಾಡ್ತಿದ್ದೀರಾ?
ಎರಡು ವರ್ಷದಿಂದ ಮಾಡ್ತಾ
ಎರಡು ವರ್ಷದಿಂದ. ಹೇಗಿದೆ ಕೆಲಸ ಎಲ್ಲ ನಿಮಗೆ?
ಚೆನ್ನಾಗೈತೆ.
ಓಕೆ ಓಕೆ, ನಿಮಗೂ ಕಾಲಿನ ಸಮಸ್ಯೆ ಇದೆ ಅಲ್ವಾ?
ಹೌದು.
ಇವ್ರಿಗೂ ಕಾಲಿನ ಸಮಸ್ಯೆ ಇದೆ. ಇವರು ಕೂಡ ಎರಡು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಕೂಡ ಸಾಕಷ್ಟು ಜನರಿಗೆ ಸ್ಫೂರ್ತಿ ಆಗ್ತಾರೆ. ಹ್ಮ್, ಹಾಗೆ ಸರ್, ನಿಮ್ಮ ಹೆಸರು?
My name is Kamal.
ಹ್ಞೂ, ನಿಮ್ಮ ಕನ್ನಡ ಬರುತ್ತಲ್ಲ?
ಹ್ಞೂ.
ಓಕೆ, ನೀವು ಎಷ್ಟು ಕೆಲಸ ಎಷ್ಟು ಟೈಮಿಂದ ಕೆಲಸ ಮಾಡ್ತಾ ಇದ್ದೀರಾ?
ಇವಾಗನೇ ಜಾಯಿನ್ ಮಾಡಿದ್ದೀವಿ.
ಇವ್ರು ಹೊಸದಾಗಿ ಜಾಯಿನ್ ಆಗಿದ್ದಾರೆ ಇಲ್ಲಿಗೆ, ಭಾಳ ಸಂತೋಷ ಆಗುತ್ತೆ. ಇಲ್ಲೆಲ್ಲ ಓಕೆನಾ? ಕೆಲಸ ಚೆನ್ನಾಗಿ ಮಾಡ್ತಿದ್ದಾರೆ?
ಚೆನ್ನಾಗಿದೆ.
ಓಕೆ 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 ಓಕೆ, ನಿಮ್ಗೇನು ಸಮಸ್ಯೆ?
Mind problem.
ಹೌದಾ? ಓಕೆ ಓಕೆ, ನಮಸ್ತೆ.
ನನ್ನ ನನ್ನ ತೇಜಸ್.
ಹಾಂ, ಓಕೆ, ಎಷ್ಟು ಟೈಮಿಂದ ಕೆಲಸ ಮಾಡ್ತಿದ್ದೀರಿ?
ಓಕೆ. ಒಂದು ಒಂದು ತಿಂಗಳು.
ಒಂದು ತಿಂಗಳಿಂದ ಕೆಲಸ ಮಾಡ್ತಿದ್ದಾರೆ ಸರ್. ಓಕೆ, ಭಾಳ ಸಂತೋಷ ಆಯಿತು. ನಿಮ್ಮ ಹೆಸರು?
My name is ನನ್ನ ಹೆಸರು ಪ್ರಮರ್ತ್.
ಓಕೆ
ನನಗೆ ದೂರಿಂದ ಕಾಣಿಸಲ್ಲ, ಹಂಗೆ ರೋಡ್ ಕೂಡ ಕಾಣಿಸಲ್ಲ.
ಓಕೆ,
ನಾನು ಟೆಂತ್ ಪಾಸ್ ಮಾಡಿದ್ದೀನಿ.
ಹಾಂ
ರೈಟಿಂಗು ರೀಡಿಂಗ್ ಸ್ವಲ್ಪ ಪ್ರಾಬ್ಲಮ್ಮು.
ಹಾಂ,
ಆದರೆ ಅಂದರೆ ನಾನು ಟೆಂತ್ ಪಾಸ್ ನಾನು ಮಾಡಿದ್ದೀನಿ.
ಓಕೆ ಓಕೆ ಓಕೆ, ಭಾಳ ಸಂತೋಷ ಆಯಿತು, ಖುಷಿ ಆಯಿತು. ಮೇಡಮ್ ನಮಸ್ತೆ.
ನಮಸ್ತೆ ಸರ್, ನನ್ನ ಹೆಸರು ಮುನಿರತ್ನ.
ಹ್ಞೂ
ನಾನು ಏರ್ಪೋರ್ಟಲ್ಲಿ ಒಂದು ವರ್ಷ ಮೂರು ತಿಂಗಳು ಮಾಡಿದ್ದೀನಿ.
ಹ್ಞೂ
ಅಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀವಿ.
ಹ್ಞೂ
ಕಸ್ಟಮರ್ ಇದರಲ್ಲಿ ಎಕ್ಸಿಕ್ಯೂಟಿವ್ ಅವ್ರಿಗೆ ಅಲೌಡ್ ಮಾಡೋದು, welcome ಮಾಡೋದು, ಮತ್ತು ಅವ್ರಿಗೆ ಏನೇನು ಫುಡ್ ಬೇಕೆಲ್ಲ ನಾವೇ ರೆಡಿ ಮಾಡಿ ನಾವೇ ಅವ್ರಿಗೆ ಕೊಡ್ತಿದ್ವಿ.
ಹ್ಞೂ ಹ್ಞೂ
ಸೊ ಇಲ್ಲಿ ಬಂದು ಒಂದು ತಿಂಗಳಾಯಿತು.
ಹ್ಞೂ
ಟ್ರೈನಿಂಗ್ ಇದರಲ್ಲಿ ಇವಾಗಿದ್ದೀವಿ.
ಹ್ಞೂ ಹ್ಞೂ
ತುಂಬ ಸಂತೋಷ ಆಗ್ತಿದೆ. ಚೆನ್ನಾಗಿ ನಾವು ಇದೇ ಥರ ಕೆಲಸ ನಡ್ಸ್ಕೊಂಡು ಹೋಗ್ತೀವಿ ಅಂತ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಬೇಕಂತ ಇಲ್ಲಿ ಬಂದಿದ್ದೀವಿ ಸರ್.
ಹ್ಞೂ ಓಕೆ, ಈಗ ಹೊರಗಡೆ ಪ್ರಪಂಚದಲ್ಲಿ ಸಾಕಷ್ಟು ಜನ ಇದ್ದಾರೆ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಿ ನೀವು?
thank you. ನಮ್ಮ ಥರನೇ ನೀವು ಬಂದು ಮುಂದೆ ಬಂದು ಇಲ್ಲಿ ಟ್ರೈನಿಂಗ್ ತಗೊಂಡು ನಿಮಗೂ ಮೇಡಮ್ ಇಲ್ಲಿ ಕೆಲಸ ಕೊಡ್ಸೋದಕ್ಕೆ ಮುಂದೆ ಬರ್ತಾರೆ.
ಹ್ಞೂ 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 ಹ್ಞೂ
ನೀವು ಬನ್ನಿ, ಯಾವತ್ತೂ ನೀವು ಕುಗ್ಗಬೇಡಿ, ಮುಂದೆ ಬರೋಕ್ಕೆ ಹೇಳಿ. ನಾನು ಯಾವತ್ತೂ ನಾವು ನಿಮಗೆ ಭರವಸೆ ಕೊಡ್ತೀವಿ.
Okay, thank you so much. ಭಾಳ ದೊಡ್ಡ ಮಾತುಗಳು.
Thank you sir.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ನಮ್ಮ ಹೆಸರು ಅನಿತಾ.
ಓಕೆ, ಯಾವ ಊರು ನಿಮ್ಮದು?
ನಮ್ಮದು ಪಾವಗಡ.
ಪಾವಗಡ. ನೀವು ಎಷ್ಟು ಟೈಮಿಂದ ಇದ್ದೀರಿ ಇಲ್ಲಿ?
ನಾವು ಫೈವ್ ಮಂತ್ಸಿಂದ ನಾವು ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಿದ್ದೀವಿ ಸರ್.
ಹಾಂ.
ತುಂಬ ಚೆನ್ನಾಗಿದೆ.
ಹಾಂ.
ನಮಗೂ ಕಾಯಿ ಪ್ರಾಬ್ಲಮ್.
ಹೌದಾ?
ಹಾಂ ಸರ್.
ಖುಷಿ ಇದೆಯಾ ಇಲ್ಲಿ ನಿಮ್ಮ ಕೆಲಸ ಮಾಡೋದಕ್ಕೆ?
ಹಾಂ, ತುಂಬ ಖುಷಿ ಇದೆ.
ಆಯಿತು ಆಯಿತು, ಭಾಳ ಸಂತೋಷ.
Seventh standard.
ಹ್ಞೂ.
Seventh standard pass.
ನೀವಾ?
Seventh.
Okay okay, seven standard pass ಆಗಿದ್ದಾರೆ ಅವರು. ಬರಲ್ವಾ? ನೀವು ಹೇಳ್ತೀರಾ? ಶರತ್, ನಮಸ್ತೆ, thank you.
ರಾಣಿ ಬಂಜರ್ಲಿದ್ದು ಬಂದರು. ಅವರು ಶರತ್.
ರಾಣೆಬೆನ್ನೂರಿಂದನಾ? ಓಕೆ, ಹಾಂ ಹಾಂ ಹಾಂ.
ನ್ಯೂ ಜಾಯ್ನಿಂಗ್ ಸರ್ ಹೌದು.
ನ್ಯೂ ಜಾಯ್ನಿಂಗಾ? Okay okay.
ನಮ್ಮ ಹೆಸರು ನಾಗೇಂದ್ರ ಅಂತ.
ಹಾಂ.
ನಮ್ದು ಆಂಧ್ರ, ಕರ್ನೂಲ್ ಡಿಸ್ಟಿಕ್ಲಿದ್ದು ಬಂದ್ವಿ.
ಹಾಂ. ಹಾಂ.
ಹ್ಞೂ ಈ ಟ್ರೈನಿಂಗ್ ಹ್ಯಾಂಡ್ ಪ್ರಾಬ್ಲಮ್
ನಿಮ್ಗೇನು ಸಮಸ್ಯೆ ಇದೆ? ಆ, ಕೈದು ಸಮಸ್ಯೆ ಇದೆ. ಓಕೆ ಓಕೆ.
ಸ್ವಲ್ಪ ಕಾಲ್ಗೂ ಸಮಸ್ಯೆ ಸರ್.
ಹಾಂ ಹಾಂ, ಹೌದಾ?
ಹಾಂ, ಟ್ರೈನಿಂಗ್ ಆಯ್ತು.
ಹಾಂ ಹಾಂ. ಮಾನಸಿಕವಾಗಿ ಮನುಷ್ಯ ಎಷ್ಟು ಧೈರ್ಯವಾಗಿರ್ತಾನೆ, ಆತ್ಮವಿಶ್ವಾಸ ಏನಿರುತ್ತೆ ಅದೇ ಮುಖ್ಯ ಮನುಷ್ಯನಿಗೆ.
ಇಲ್ಲ ಸರ್. ಹೌದು, ಹಾಂ, ಅದೇ ಅದೇ ಕರೆಕ್ಟ್, ಅದೇ.
ಹೌದು.
ಓಕೆ.
ಆಯ್ತು ಸರ್.
ಹಾಯ್, ನಿಮ್ಮ ಹೆಸರು?
ನಾನು ಸಿದ್ದರಾಜು ಅಂತ ಸರ್.
ಹಾಂ.
ಹಾಂ ಸರ್.
ನಿಮ್ಮ ಊರು?
ಮೈಸೂರು.
ಮೈಸೂರು.
ಹಾಂ ಸರ್.
ಓಕೆ, ನಿಮ್ದೇನು ಸಮಸ್ಯೆ ಇದೆ?
ಸರ್, ಲೋಕೋಮೋಟರ್ಸ್.
ಹೌದಾ? ಹಾಂ.
ಅಂದರೆ ಲೆಗ್.
ಓಕೆ ಓಕೆ, ಕಾಲಿಂದ ಪ್ರಾಬ್ಲಮ್ ಇದೆ ಇವ್ರಿಗೂ ಕೂಡ.
ಹಾಂ ಸರ್. ಹಾಂ ಸರ್.
ಆದರೂ ಕೂಡ ಇಲ್ಲಿ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ಸಾಕಷ್ಟು ಜನರಿಗೆ ಸ್ಫೂರ್ತಿ ಇವರೆಲ್ಲರೂ ಕೂಡ.
ಹಾಂ ಸರ್.
ಬಹಳ ಸಂತೋಷ ಆಗುತ್ತೆ. ಮೇಡಮ್, ನಿಮ್ಮ?
ನನ್ನ ಹೆಸರು ಗಾಯತ್ರಿ ಅಂತ.
ಹ್ಞೂ ಹ್ಞೂ
ನಾನು ಇಲ್ಲೇ ಇರೋದು. ನನಗೆ ಸ್ವಲ್ಪ ಬ್ರೈನ್ ಪ್ರಾಬ್ಲಮ್ ಇದೆ.
ಹ್ಞೂ
ಇಲ್ಲಿ ಕೆಲಸ ಚೆನ್ನಾಗಿ ನಾವು ಕಲ್ತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಮ್ಗೆ ತುಂಬ ಇಷ್ಟ ಇಲ್ಲಿ ಕೆಲಸ ಮಾಡಬೇಕಂತ.
ಹ್ಞೂ Okay, thank you thank you.
Thank you.
Okay sir, ನಮಸ್ತೆ.
ಸರ್ ನಮಸ್ತೆ.
ಪ್ರವೀಣ್ ಅಂತ ನಾನು. ನಿಮ್ಮ ಹೆಸರು?
ಹಾಂ, ನಮ್ಮ ನಮ್ಮ ಹೆಸರು ಶಿವು ಅಂತ ಹೇಳಿ ಸರ್.
ಓಕೆ.
ನಾವು ಬ್ಯಾಂಗ್ಳೂರಿಂದ ಬಂದಿರೋದು, ನ್ಯೂ ಜಾಯ್ನಿಂಗ್ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಯಾರಿಗೇ ಆಗಲಿ ನಾವು ಕಡಿಮೆ ಅಂತೂ ಇಲ್ಲ ಸರ್.
ಹ್ಞೂ
ನಾವು ಕೆಲವ್ರು ಅಂತಾರೆ ನಮ್ಮನ್ನ ಎಷ್ಟೋ ಇದಾಗಿ ನೋಡ್ತಾರೆ ಅಂತ ಹೇಳ್ತಾರೆ.
ಹ್ಞೂ
ಬಟ್ ಆದರೂ ನಾವು ಯಾರಿಗೂ ಕಡಿಮೆ ಅಂತ ನಮ್ಮ ಸ್ಕಿಲ್ ಇದೆ, ನಾವು ನಿಂತ್ಕೊತೀವಿ ಸರ್.
ಹ್ಞೂ ಹ್ಞೂ
ಯಾರಿಗೇ ಆಗಲಿ ನಾವು ಕಡಿಮೆ ಅಂತೂ ಅಲ್ಲ.
ಹ್ಞೂ ಇದು ಇದು ಆತ್ಮವಿಶ್ವಾಸ ಅಂದರೆ ಬಹಳ ಸಂತೋಷ ಆಯ್ತು ಈ ಮಾತುಗಳನ್ನ ಕೇಳಿ.
ಹಾಂ sir, thank you sir.
Umesh ಅಂತ, ಬಾಗಲಕೋಟೆ ಡಿಸ್ಟಿಕ್ಕು.
ಹಾಂ. ಹಾಂ.
ಇವಾಗ ನ್ಯೂ ಜಾಯ್ನಿಂಗ್ ಆಗಿರೋದು.
ಓಕೆ.
ಒಂದು ಕ್ಯಾಲಿಪರ್ ಆಕ್ಸಿಡೆಂಟ್ ಆಗಿತ್ತು, ಕಾಲು ಕಟ್ಟಾಗಿದೆ.
ಓಕೆ ಓಕೆ, ಹಾಂ ಹಾಂ. ನಿಮ್ಮ ಹೆಸರು?
ಕಸನ್ ಕಸನ್.
ಓಕೆ, ಹಾಂ. ನೀವು ಎಷ್ಟು ಟೈಮಿಂದ ಇದ್ದೀರಾ?
ಹಾಂ ಸರ್.
ಓ, ಇವತ್ತು ಬಂದಿದ್ದು ಹೊಸದಾಗಿ? ಓಕೆ ಓಕೆ, ಆಯ್ತು. ನಿಮ್ಮ ಹೆಸರು?
ನಮ್ಮ ಹೆಸರು ಮೀರ್ ಸಮೀರ್ ಅಬ್ಬಾಸ್.
ಹಾಂ.
ನನ್ನ ಕ್ವಾಲಿಫಿಕೇಷನ್ ನೈನ್ತ್ ಸ್ಟ್ಯಾಂಡರ್ಡ್.
ಓಕೆ.
ನನ್ನ ಬ್ರೈನ್ ಪ್ರಾಬ್ಲಮ್ಮು.
ಹ್ಞೂ ಹ್ಞೂ ಇಲ್ಲಿ ಎಷ್ಟು ಟೈಮ್ ವರ್ಕ್ ಮಾಡ್ತಿದ್ದೀರಿ?
ಇಲ್ಲಿ ಸಿಕ್ಸ್ ಮಂತಿಂದ ಮಾಡ್ತಾ.
ಸಿಕ್ಸ್ ಮಂತಿಂದ. ಓಕೆ, ಚೆನ್ನಾಗಿದೆ ಅಲ್ಲ?
ಇದು ತುಂಬ ಖುಷಿಯಾಗಿದೆ.
ಓಕೆ ಓಕೆ, ಹಾಂ.
ನಮ್ಮ ಟ್ರೈನರ್ಸ್ ಚೆನ್ನಾಗೇ ಟೀಚಿಂಗ್ ಕೊಡ್ತಾರೆ.
ಓಕೆ ಓಕೆ
ಚೆನ್ನಾಗಿದೆ, ಖುಷಿ ಇದೆ.
Okay okay okay.
Thank you, thank you.
ನಾವು ಗುಲ್ಬರ್ಗಲಿಂದ ಬಂದಿದ್ದು.
ಎಲ್ಲಿ?
ಗುಲ್ಬರ್ಗ.
ಗುಲ್ಬರ್ಗ. ನೀವು ಎಷ್ಟು ಟೈಮ್ ಆಯಿತಾ?
ಹ್ಞೂ, ಇವತ್ತು. ಹಾಂ, ಇವತ್ತೇ ಬಂದಿದ್ದು.
ಇವತ್ತೇನಾ?
ಹ್ಞೂ.
ಅದೇ ಅದೇ ಎಲ್ಲ ಹೇಳೋದು ಕೇಳಿ ಅನಿಸುತ್ತೆ ನಿಮಗೆ?
ಹಾಂ, ಇಲ್ಲ, ಹಾಗೇನಿಲ್ಲ, ಎಲ್ಲ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತದೆ ರೀ.
ಅದೇ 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 ಭಾಳ ಭಾಳ ಸಂತೋಷ, ಭಾಳ.
ಅಂದರೆ ಮುಂದೆ ಏನು ನಮ್ಮದು ಗೊತ್ತಾಗ್ತದೆ. ಹ್ಞೂ.
ವೀಕ್ಷಕರೇ, ನೋಡಿದ್ರಲ್ಲ, ಎಲ್ಲರೂ ಪರಿಚಯ ಆಯಿತು ನಿಮಗೆ. ಅವರೆಲ್ಲ ಏನೇನು ಸಮಸ್ಯೆ ಇದೆ, ಏನೇನು ಕೆಲಸ ಮಾಡ್ತಿದ್ದಾರೆ ಎಲ್ಲರೂ ನೀವು ನೋಡಿದ್ದೀರಾ. ಬಹಳ ಆಶ್ಚರ್ಯ ಆಗುತ್ತೆ, ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಸಾಕಷ್ಟು ಜನ ಇವತ್ತಿನ ಪ್ರಪಂಚದಲ್ಲಿ ಏನೇನು ಮಾಡ್ತಿದ್ದೀರಾ ನಿಮಗೆ ಗೊತ್ತು, ನಿಮ್ಮ ಅರಿವಿಗೆ ಬರುತ್ತೆ, ನಿಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ. ಅದ್ರ ಜೊತೆಗೆ ಇಂಥವ್ರು ಇನ್ಸ್ಪೈರ್ ಆಗ್ತಾರೆ ಲೈಫಲ್ಲಿ. ಹಾಗೆ ಇವ್ರನ್ನ ಎನ್ ಜಿ ಒಸ್ ಮೂಲಕ ಇವರು ಕಾಂಟ್ಯಾಕ್ಟ್ ಆಗಿ ಮಿಟ್ಟಿ ಕೆಫೆಗೆ ಬರ್ತಾರೆ. ಇದು ಬೆಂಗಳೂರಲ್ಲಿ ಸಾಕಷ್ಟು ಬ್ರಾಂಚ್ಗಳಿದ್ದಾವೆ, ಹಾಗೆ ಆಲ್ ಓವರ್ ಇಂಡಿಯಾ ಕೂಡ ಸಾಕಷ್ಟು ಬ್ರಾಂಚಸ್ ಇದೆ. ಇವ್ರಿಗೆ ಇಲ್ಲಿ ಎರಡು ತಿಂಗಳು ಟ್ರೈನಿಂಗ್ ಕೊಡ್ತಾರೆ. ಅಂದರೆ ಹೇಗೆ ಮಾಡಬೇಕು, ಕೆಲಸ ಹೇಗೆ ಮಾಡಬೇಕು, ಅವ್ರದ್ದು ಏನೇನು ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲ ತಿಳ್ಕೊಂಡು ಎರಡು ಮೂರು ತಿಂಗಳು ಟ್ರೈನಿಂಗ್ ಕೊಟ್ಟು ಆಮೇಲೆ ಅವರಿಗೆ ಕೆಲಸಕ್ಕೆ ರೆಫರ್ ಮಾಡ್ತಾರೆ. ಜೊತೆಗೆ ಇವ್ರದ್ದು ಇನ್ನೊಂದು ಗುಡ್ ಇಂಟೆನ್ಷನ್ ಏನಂದರೆ, ಇಲ್ಲಿ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಇಲ್ಲೇ ಕೆಲಸ ಮಾಡಿ ಅಂತ ಏನು ಒತ್ತಾಯ ಇಲ್ಲ. ಅವರು ಅವರ ಪ್ರೋಗ್ರೆಸ್ ಹೇಗಿದೆ ಅದನ್ನ ನೋಡಿಕೊಂಡು ಅವ್ರು ಬೇರೆ ಕಡೆನೂ ಕೆಲಸ ನೋಡ್ಬೋದು, ಅಲ್ಲಿಗೂ ಕೂಡ ರೆಫರ್ ಮಾಡ್ತಾರೆ. ಬಹಳ ಒಳ್ಳೆಯ ಒಂದು ಇದು ಅಂತಲೇ ಹೇಳ್ಬೋದು ಇದು. ಯಾಕಂದರೆ ಇಂಟೆನ್ಷನ್ ಹೇಗಿದೆ ಅಂದರೆ, ಅವರಿಗೆ ಕೆಲಸ ಕೊಡುವಂಥ ಒಂದು ಇದರಲ್ಲಿ ಟ್ರೈನಿಂಗನ್ನು ಏನು ಕೊಡ್ತಾರೆ, ಕೆಲವ್ರು ಏನು ಮಾಡ್ತಾರೆ, ಟ್ರೈನಿಂಗ್ ಕೊಟ್ಬಿಟ್ಟು ನಮ್ಮ ಹತ್ರನೇ ಕೆಲಸ ಮಾಡಬೇಕು ಅಂತ ಬಿಟ್ಕೊಡ್ತಾರೆ. ಬಟ್ ಇವ್ರು ಹೇಗೆ ಮಾಡ್ತಿದ್ದಾರೆ ಅಂದರೆ, ಮಿಟ್ಟಿ ಕೆಫೆ ಅವರು ಅವ್ರು ಎಲ್ಲಾದರೂ ಕೆಲಸ ಮಾಡಲಿ ಪರವಾಗಿಲ್ಲ, ಅವ್ರಿಗೆ ಏನು ಅವಶ್ಯಕತೆ ಇದೆ ಆ ಒಂದು ಟ್ರೈನಿಂಗನ್ನು ಕೊಟ್ಟು ಅವ್ರ ಒಳಗಡೆ ಆತ್ಮವಿಶ್ವಾಸವನ್ನು ತುಂಬ್ತಾರೆ. ಬಹಳ ಒಂದು ಒಳ್ಳೆಯ ವಿಚಾರ ಇದು. ಹಾಗೆ ಆಲ್ ಓವರ್ ಇಂಡಿಯಾನು ಸಾಕಷ್ಟು ಬ್ರಾಂಚಸ್ ಇದೆ ಮಿಟ್ಟಿ ಕೆಫೆ. ಹಾಗೆ ಅವ್ರ ಬೇರೆ ಬೇರೆ ಹಳ್ಳಿಗಳ ಕಡೆಯಿಂದನೂ ಸಾಕಷ್ಟು ಜನ ಬರ್ತಾರೆ ಇಲ್ಲಿಗೆ, ಈ ಥರದ ಸಮಸ್ಯೆ ಇರುವಂಥವ್ರು. ಅವರು ಎನ್ ಜಿ ಒ ಮೂಲಕ ಕಾಂಟ್ಯಾಕ್ಟ್ ಆಗಿ ಇಲ್ಲಿಗೆ ಬರ್ತಾರೆ. ಇದು ಬೆ ಬೆಂಗಳೂರಿನ ಬನಶಂಕರಿಯಲ್ಲಿರುವಂಥ ಮಿಟ್ಟಿ ಕೆಫೆ. ಇಲ್ಲೂ ಕೂಡ ಸಾಕಷ್ಟು ಜನ ಇದ್ದಾರೆ, ಆಲ್ಮೋಸ್ಟ್ ಅರವತ್ತು ಜನದಷ್ಟು ಜನ ಇಲ್ಲಿ ಕೆಲಸ ಮಾಡ್ತಾರೆ. ಜೊತೆಗೆ ಇದಷ್ಟೇ ಕೆಲಸ ಅಲ್ಲದೆ ಅವರು ಕ್ರಾಫ್ಟಿಂಗ್ ಆಗಿರ್ಬೋದು, ಬೇರೆ ಬೇರೆ ವಿಧದ ಬೇರೆ ಬೇರೆ ವಿಭಾಗದಲ್ಲಿ ಅವರು ತಮ್ಮ ಕಲೆಯನ್ನು ತೋರಿಸ್ತಾರೆ. ನೀವು ಕಾಣ್ಬೋದು ಅಲ್ಲಿ ಸಾಕಷ್ಟು ವಿಚಾರಗಳು, ಏನು ಕ್ರಾಫ್ಟಿಂಗ್ ಆಗಿರ್ಬೋದು, ಜೊತೆಗೆ ಒಂದಷ್ಟು ಸ್ಕಿಲ್ಸ್ಗಳು ಬೇರೆ ಬೇರೆ ಅವ್ರಿಗೆ ಏನೇನು ಬರುತ್ತೆ ಅದೆಲ್ಲವನ್ನು ಮಾಡೋದಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ಎಲ್ಲ ಜಾಗ ಹೈಜೀನ್ ಆಗಿ ಇಟ್ಕೊಂಡಿದ್ದಾರೆ ಅವರು. ಆ ಜೊತೆಗೆ ಅವ್ರು ಮಾತಾಡುವಂಥ ರೀತಿ, ಅವರು ಇನ್ವೈಟ್ ಮಾಡುವಂಥ ರೀತಿ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಇನ್ಸ್ಪೈರ್ ಆಗುತ್ತೆ ಎಲ್ರಿಗೂ. ಸೊ ಇಂತಹ ಒಳ್ಳೊಳ್ಳೆಯ ಒಂದು ವಿಚಾರಗಳನ್ನ ಈ ಮಿಟ್ಟಿ ಕೆಫೆಯಲ್ಲಿ ನಾವು ನೋಡ್ಬೋದು. ಕೆಫೆ ಕೂಡ ಅದ್ಭುತವಾಗಿದೆ. ಇಲ್ಲಿ ಮಾಡುವಂಥ ಏನು ಏನು ಸಿಗುತ್ತೆ, ಇಲ್ಲಿ ಏನು ಫುಡ್ ಮತ್ತು ಜ್ಯೂಸಸ್ ಏನು ಸಿಗುತ್ತೆ, ಆ ಡಿಶಸ್ ಏನು ಸಿಗುತ್ತೆ, ಅದು ಕೂಡ ಅದ್ಭುತವಾಗಿರುತ್ತೆ. ಅದನ್ನು ಕೂಡ ಇವರೇ ಕುಕ್ ಮಾಡ್ತಾರೆ. ಹಾಗಾಗಿ ಬಹಳ ಚೆನ್ನಾಗಿರುತ್ತೆ. ಈ ಥರ ಒಂದು ಇನ್ಸ್ಪಿರೇಷನ್ ಲೈಫ್ನ ಬದುಕುವುದು ಒಬ್ಬ ಮನುಷ್ಯನಿಗೆ ಬಹಳ ಅವಶ್ಯಕತೆ. ಯಾಕಂದರೆ ಇವತ್ತಿನ ಕಾಲದಲ್ಲಿ ಎಲ್ರಿಗೂ ಗೊತ್ತೇ ಗೊತ್ತೇ ಇದೆ ಹೇಗಿದೆ ಹೊರಗಡೆ ಪ್ರಪಂಚ ಹೇಗಿದೆ, ಈ ಪ್ರಾಪಂಚಿಕ ಜೀವನದಲ್ಲಿ ಜನ ಹೇಗೆ ಹೇಗೆ ಬದುಕ್ತಾ ಇದ್ದಾರೆ, ತಮ್ಮ ಸಮಸ್ಯೆಗಳು ಅದನ್ನ ಇದನ್ನ ಒಳಲಾಟದಲ್ಲಿ ಹೇಗೆ ಬದುಕ್ತಾ ಇದ್ದಾರೆ ಅಂತ. ಅದ್ರ ನಡುವೆ ಎಲ್ಲರಿಗೂ ಸ್ಫೂರ್ತಿಯಾಗುತ್ತಾ ಸ್ಫೂರ್ತಿಯಾಗುವ ಹಾಗೆ ಇವರು ಬದುಕ್ತಾ ಇರುವಂಥದ್ದು ಬಹಳ ಜನ ಇದನ್ನು ನೋಡಿ ಕಲ್ತ್ಕೋಬೇಕು. ಇನ್ನು ತಿದ್ಕೊಳ್ಳೋದು ಸಾಕಷ್ಟು ಇದೆ. ಪ್ರತಿದಿನ ಜೀವನದಲ್ಲಿ ಕಲಿಯೋದು ಇದ್ದೇ ಇದೆ. ಹಾಗೆ ಇವ್ರನ್ನ ನೋಡಿ ಎಲ್ಲರೂ ಕಲ್ತ್ಕೊಳ್ಳಿ, ಅದನ್ನು ಮನವರಿಕೆ ಮಾಡ್ಕೊಳ್ಳಿ ಅಂತ ನಾವು ನಮ್ಮ ಚಾನಲ್ ಮೂಲಕ ರಿಕ್ವೆಸ್ಟನ್ನು ಮಾಡ್ತೇವೆ. ಹಾಗೆ ಈ ಒಂದು ಮಿಟ್ಟಿ ಕೆಫೆಯನ್ನು ತೋರಿಸುವಂಥ ಕೆಲಸವನ್ನು ಮಾಡ್ತೇವೆ. ಹೊರಗಡೆ ಹೇಗಿದೆ ಮತ್ತು ಇದು ಎಲ್ಲಿದೆ, ಏನು ಬರುತ್ತೆ ಏನು ಎಲ್ಲವನ್ನ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೇವೆ. ಬಹಳ ಸಂತೋಷ ಆಯಿತು ನಿಮ್ಮನ್ನೆಲ್ಲ ಭೇಟಿ ಮಾಡಿದ್ದು. ಓಕೆ ಓಕೆ ನಿಮ್ಗೇನು ಅನಿಸ್ತಾ ಇದೆ ಫೈನಲ್ ಆಗಿ?
ನೀವು ಬಂದಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ ಸರ್. ನಮ್ಗೆ ನೀವು ಬಂದಿರೋದಕ್ಕೆ ನಮ್ಗೆಲ್ಲರಿಗೂ ತುಂಬ ಖುಷಿ ಆಗ್ತಿದೆ ಸರ್.
ಹಾಂ, ಹಾಗೆ ಆ ಓಕೆ ಓಕೆ ನೋಡಿ, ಅವ್ರು ಹೇಳ್ತಿದ್ದಾರೆ ನಮ್ಮ ಕೈಯಲ್ಲಿ ಆಗದೆ ಇರೋ ಕೆಲಸ ಯಾವುದೂ ಇಲ್ಲ, ನಾವು ಏನು ಕೆಲಸ ಕೊಟ್ಟರು ಅದನ್ನು ಕಲ್ತ್ಕೊಟ್ಟು ಮಾಡ್ತೀವಿ ಅಂತ. ಈ ಆತ್ಮವಿಶ್ವಾಸ ಪ್ರತಿಯೊಬ್ಬರಿಗೂ ಬರಬೇಕು. ಹಾಗೆ ಎಲ್ಲರೂ ಅದನ್ನು ತಿಳ್ಕೊಳ್ಳಿ ಅಂತ ಮನವಿಯನ್ನು ಮಾಡ್ತೇನೆ.
Uh, yeah, it was it was actually <laughs> great food. Um, we we came we came from um, P S, so it, it was nice finding out a new place. Uh, great food, great vibes. It's it's just hard to find sometimes, I guess. Otherwise, great and good food. I loved all the food here. Yeah, thank you.
Okay,
Oh yeah, uh, it was like the staff was very nice.
opinion.
I mean, they served us pretty fast. So the service was very nice, and yeah, really good food. Nice experience.
Yeah, pretty much the same thing. Like the outside environment is also good, and the insides and the interiors is very like a homestay or like a homely feeling. So it was really nice.
So you see these people f- uh, are specially able with special skills they have. So how do you feel about them? Like, uh, what do you get inspired by them?
Yeah, I mean, I, like I said, this, they're very sweet. It's not like they're different from any of us. Like they do things like us on a daily basis.
Then so how you how, how the like how will they greet the people?
So it was very nice.
Do you feel happy about it?
Yeah, they greeted us very well. They asked us how the food was, and they served us on time. They, I mean, they were very nice. They came as a group. It was very nice.
Yeah.
Yeah, that's pretty much what I'm saying. So it's even being specially abled, it doesn't stop them from doing like jobs and everything. And it's nice seeing, you know, everyone tie together and everything was perfect. It was all like really nice. So felt very good.
Yeah, the same thing. Like it's a very nice opportunity they're getting, and like it's I like the fact that it's all pretty comforting. It's a nice place to sit. The food is also really good.
Uh, it's it's great that everything's inclusive and you know we we're getting a place where we can actually talk with such people and we, we it's nice. They completely normal. We don't find anything abnormal or anything. It's very rare to find places like this in Bangalore also. So.
Yeah, same thing. I mean, I'm here for the first time. Like a place like this, I'm here for the first time. So everything, the vibe, the service, uh, the way they spoke, they the way they greeted us and all, everything was fine. Yeah.
ವೀಕ್ಷಕರೇ, ಮಿಟ್ಟಿ ಕೆಫೆ ಅನ್ನೋದು ಹುಬ್ಬಳ್ಳಿಲಿ ಶುರುವಾಯಿತು. ಒಂದು ಚಿಕ್ಕ ಶೆಡ್ಡಲ್ಲಿ ಈ ಮಿಟ್ಟಿ ಕೆಫೆನ ಶುರು ಮಾಡಿದ್ರು. ಇವತ್ತು ಆಲ್ ಓವರ್ ಇಂಡಿಯಾ ಎಲ್ಲ ಕಡೆನೂ ಮಿಟ್ಟಿ ಕೆಫೆ ಇದೆ. ಏರ್ಪೋರ್ಟಿಂದ ಹಿಡಿದು, ರೈಲ್ವೆ ಸ್ಟೇಷನಿಂದ ಹಿಡಿದು, ದೊಡ್ಡ ದೊಡ್ಡ ಹೋಟೆಲ್ಸ್ಗಳ ಒಳಗಡೆಯಿಂದ ಹಿಡಿದು, ಮಾಲ್ಗಳಿಂದ ಹಿಡಿದು ಎಲ್ಲ ಕಡೆನೂ ಮಿಟ್ಟಿ ಕೆಫೆ ಇದೆ. ಇದು ಹುಬ್ಬಳ್ಳಿಲಿ ಶುರುವಾಯಿತು. ಭಾಳ ಚಿಕ್ಕ ಒಂದು ಶೆಡ್ಡಲ್ಲಿ ಈ ಮಿಟ್ಟಿ ಕೆಫೆಯನ್ನು ಶುರು ಮಾಡಿದ್ರು. ಮತ್ತು ಆ, ಸಾಕಷ್ಟು ಜನಕ್ಕೆ, ಅಂದ್ರೆ ಇಲ್ಲಿವರೆಗೂ ಹೆಚ್ಚು ಕಡಿಮೆ ಒಂದು ಕೋಟಿ ಜನಕ್ಕೆ ಇವರು ಊಟವನ್ನ, ಆ, ಏನು ಅವಶ್ಯಕತೆ ಇದೆ ಆ ಮೀಲನ್ನ, ಜೊತೆಗೆ ಸಂತೋಷವನ್ನ, ಪ್ರೀತಿಯನ್ನ ಉಣಬಡಿಸಿದ್ದಾರೆ ಮಿಟ್ಟಿ ಕೆಫೆ ಸ್ಟಾಫು. ಸೊ ಅದು ಬಹಳ ಆ, ಸಂತೋಷದ ವಿಚಾರ. ಅದರ ಜೊತೆಗೆ ನೀವು ಇಲ್ಲಿ ನೋಡ್ಬೋದು, ಇವರಿಗೆ ಸಾಕಷ್ಟು ಕಂಪನಿಗಳು ಅವ್ರಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾವೆ. ಮತ್ತೆ ಸಾಕಷ್ಟು ಕಂಪನಿಗಳಿಂದ ಇಲ್ಲಿ ಕಾಣಿಸ್ತಿರುವ ಈ ಲೇಬಲ್ಗಳು ಏನಿದೆ, ಇದೆಲ್ಲ ಕಂಪನಿಗಳಿಂದ ಅವರಿಗೆ ಅವಾರ್ಡ್ಗಳು ಬಂದಿದೆ. ಸಾಕಷ್ಟು ದೊಡ್ಡ ದೊಡ್ಡ ಆ, ಇದ್ರುಗಳ ಎನ್ ಜಿ ಒಗಳ ಕಡೆಯಿಂದ ಅವಾರ್ಡ್ ಬಂದಿದೆ. ಸೊ ಈ ಮಿಟ್ಟಿ ಕೆಫೆಲಿ ಇನ್ನು ಸಾಕಷ್ಟು ಅದ್ಭುತಗಳಿದ್ದಾವೆ. ಇಲ್ಲಿ ಎಲ್ಲ ಒಂದೊಂದು ಮುತ್ತು ರತ್ನನೇ ಅಂತ ಹೇಳ್ಬೋದು. ಇಲ್ಲಿ ಏನ್ ಕೆಲಸ ಮಾಡ್ತಿದ್ದಾರೆ ಇವರೆಲ್ಲ, ಇವರೆಲ್ಲ ಒಂದೊಂದು ಮುತ್ತು ರತ್ನ ಇದ್ದ ಹಾಗೆ. ಒಂದು ಚಿಕ್ಕ ಶೆಡ್ ಇಂದ ಅವ್ರು ಶುರು ಮಾಡಿ ಇವತ್ತಿಗೆ ದೇಶಾದ್ಯಂತ ಎಲ್ಲ ಕಡೆಗಳಲ್ಲೂ ಇವರು ಮಿಟ್ಟಿ ಕೆಫೆನ ಏನ್ ಮಾಡಿದ್ದಾರೆ, ಇದು ಒಂದು ಚಿಕ್ಕ ಸಾಧನೆ ಅಲ್ಲ. ಯಾರು ಫೌಂಡರ್ ಇದ್ದಾರೆ ಅವ್ರಿಗೆ ಆ, ನಿಜವಾಗ್ಲೂ ಪ್ರೌಡ್ ಫೀಲ್ ಆಗುತ್ತೆ ಅವ್ರ ಮೇಲೆ. ಯಾಕಂದ್ರೆ ಅಷ್ಟೊಂದು ಆ, ದೊಡ್ಡ ಸಾಧನೆಯನ್ನ ಅವ್ರು ಮಾಡಿರುವಂಥದ್ದು ನೀವು ನೋಡ್ಬೋದು. ಎಲ್ರ ಬಗ್ಗೆನೂ ಅಲ್ಲಿ ಆ, ನಿಮ್ಗೆ ಕಾಣಿಸುತ್ತೆ, ಅವ್ರು ಏನೇನ್ ಮಾಡಿದ್ದಾರೆ, ಎಲ್ಲಿಂದ ಬಂದಿದ್ದಾರೆ, ಎಲ್ಲ ವಿಚಾರಗಳು ಕೂಡ ಅಲ್ಲಿ ಆ, ಅಡಕ ಆಗಿದೆ. ಎಸ್, ಈ ವಿಚಾರವನ್ನ ನಾವು ನಮ್ಮ ಚಾನೆಲ್ ಮೂಲಕ ತೋರಿಸೋದಕ್ಕೆ ನಿಜವಾಗ್ಲೂ ಸಂತೋಷ ಆಗುತ್ತೆ. ಹೀಗೆ ಇನ್ನೂ ಅನೇಕ ವಿಚಾರಗಳನ್ನ Adhva Tviಯಲ್ಲಿ ನಿಮ್ಗೆ ನಾವು ತೋರಿಸಲಿದ್ದೇವೆ. ಆ, ಯಾವಾಗ್ಲೂ Adhva Tviಯನ್ನು ಬೆಂಬಲಿಸಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ನಲ್ಲಿ ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡುವ ಮೂಲಕ, ಫಾಲೋ ಮಾಡುವ ಮೂಲಕ, ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ Adhva Tviಯನ್ನು ಬೆಂಬಲಿಸಿ. ನಮಸ್ಕಾರ.
Hi. Hmm. Okay.